ಆಲೂಗೆಡ್ಡೆ ಬೆಳೆದು ಆಲೂಗೆ ಯಾವ ದೇವೇಗೌಡರು ಅವ್ರ ಜೀವನ ಎಮ್ ಎಲ್ ಎ ಆಗಿದ್ದಾಗ, ವಿರೋಧ ಪಕ್ಷದ ನಾಯಕರಾಗಿದ್ದಾಗಲೂ ಚಡ್ಡಿ ಹಾಕೊಂಡು ಹೋಗಿ ಶನಿವಾರ ಭಾನುವಾರ ವಿಧಾನಸಭೆ ಕಲಾಪ ಮುಗಿದ ಮೇಲೆ ಹೊಲ ಉತ್ತಿರೋರು. ಕಷ್ಟಪಟ್ಟು ಬಂದಿದ್ದೇವೆ.
ಅವರು ಕಷ್ಟಪಟ್ಟು
ನಿಮ್ ಯಾವ ಕಷ್ಟಪಟ್ಟವ್ರೆ? ಕಲ್ಲು ಬಂಡೆ ಕದ್ದು ವಿದೇಶಗಳಿಗೆ ಸಾಗಿಸಿರೋದೇ ಕಷ್ಟ ಅಲ್ವಾ? ಮಾತಾಡೋದ್ರೆ ಬೇಕಾದಷ್ಟು ಮಾತಾಡೋದು. ಕಾರ್ಯಕ್ರಮ ಇದೆ, ಬನ್ನಿ.
kumaraswamy ಯಾಕೆ ಟಾರ್ಗೆಟ್ ಅಂತೇಳಿ,
ಅವ್ರಿಗಿರೋದೇ ನಾನು ಆಪತ್ತು, ಅವ್ರಿಗೆ ಇನ್ಯಾರ್ದು ಭಯ ಇಲ್ಲ ಇಲ್ಲಿ.
ಭಯ.
ಆಲೂಗೆಡ್ಡೆ ಬೆಳೆದು ಆಲೂಗೆ ಯಾವ ದೇವೇಗೌಡರು ಅವ್ರ ಜೀವನ ಎಮ್ ಎಲ್ ಎ ಆಗಿದ್ದಾಗ, ವಿರೋಧ ಪಕ್ಷದ ನಾಯಕರಾಗಿದ್ದಾಗಲೂ ಚಡ್ಡಿ ಹಾಕೊಂಡು ಹೋಗಿ ಶನಿವಾರ ಭಾನುವಾರ ವಿಧಾನಸಭೆ ಕಲಾಪ ಮುಗಿದ ಮೇಲೆ ಹೊಲ ಉತ್ತಿರೋರು. ಕಷ್ಟಪಟ್ಟು ಬಂದಿದ್ದೇವೆ.
ಅವರು ಕಷ್ಟಪಟ್ಟು.
ನಿಮ್ ಯಾವ ಕಷ್ಟಪಟ್ಟವ್ರೆ? ಕಲ್ಲು ಬಂಡೆ ಕದ್ದು ವಿದೇಶಗಳಿಗೆ ಸಾಗಿಸಿರೋದೇ ಕಷ್ಟ ಅಲ್ವಾ? ಮಾತಾಡೋದ್ರೆ ಬೇಕಾದಷ್ಟು ಮಾತಾಡೋದು. ಕಾರ್ಯಕ್ರಮ ಇದೆ, ಬನ್ನಿ.
kumaraswamy ಯಾಕೆ ಟಾರ್ಗೆಟ್ ಅಂತೇಳಿ.
ಅವ್ರಿಗಿರೋದೇ ನಾನು ಆಪತ್ತು, ಅವ್ರಿಗೆ ಇನ್ಯಾರ್ದು ಭಯ ಇಲ್ಲ ಇಲ್ಲಿ.
ಭಯ.